ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿರುವ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕಲಕೇರಿಯ ಮಾತೃಶ್ರೀ ಗಂಗಮ್ಮ ಅಡಕಿ ಇವರ 12ನೇ ವರ್ಷದ ಪುಣ್ಯಾರಾಧನೆ ನಿಮಿತ್ತವಾಗಿ ಇವರ ಪುತ್ರರಾದ ಸುಧಾಕರ್ ಅಡಕಿಯವರು ತಾಯಿಯ ಸ್ಮರಣೆಗಾಗಿ 11 ವರ್ಷಗಳ ಕಾಲ ಪ್ರತಿ ವರ್ಷವೂ 300 ಸಸಿಗಳನ್ನು ವಿತರಣೆ ಮಾಡುತ್ತಿದ್ದು, ಈ ವರ್ಷ ತನ್ನ ತಾಯಿಯ ಹೆಸರಿನ ಮೇಲೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಎರಡು ಆಕ್ಸಿಜನ್ ಸಿಲಿಂಡರ್ ನೀಡಿದರು. ಊರಿನ ಮುಖಂಡರಾದ ಹನುಮಂತು ಮಾತನಾಡಿ, ಸಹೋದರ ಸುಧಾಕರ್ ಅಡಕಿ ತಮ್ಮ ತಾಯಿಯ ನೆನಪಿಗೋಸ್ಕರ 11 ವರ್ಷಗಳ ಕಾಲ ತಾಯಿಯ ಹೆಸರಿನಲ್ಲಿ ಸಸಿಗಳನ್ನು ವಿತರಣೆ ಮಾಡುತ್ತಿದ್ದು ಸಂತಸದ ವಿಷಯ. ಈ ವರ್ಷ ನಮ್ಮ ಊರಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಎರಡು ಸಿಲಿಂಡರ್ಗಳನ್ನು ವಿತರಣೆ ಮಾಡಿರುವುದು ಶ್ಲಾಘನೀಯ. ಈ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಇಲ್ಲಿಯವರೆಗೂ ಇದರ ಬಗ್ಗೆ ಗಮನ ಹರಿಸಿರಲಿಲ್ಲ. ಇಂತಹ ದಾನಿಗಳು ನಮ್ಮೂರಲ್ಲಿದ್ದಾರೆ ಎಂಬುದು ಸಂತಸ ತಂದಿದೆ. ಸುಧಾಕರ್ ಅಡಕಿಯವರಿಗೆ ಆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ, ಸಂಪತ್ತು ನೀಡಲಿ ಎಂದು ಶುಭ ಹಾರೈಸಿದರು. ಸಾರ್ವಜನಿಕರು ಅಭಿನಂದನೆಗಳನ್ನು ಸಲ್ಲಿಸಿದರು. ಶಿವಾನಂದ ಕಾದಳ್ಳಿ, ದಯಾನಂದ್ ಅಲಗೂರ, ವಿಶ್ವನಾಥ್ ಸಬರದ, ಶರಣು ಸಿಂದಗಿ, ಸುಧಾಕರ್ ಕೌದಿ, ವೈದ್ಯರಾದ ಡಾಕ್ಟರ್ ಬಸವರಾಜ್ ಅರಕೇರಿ, ಡಾಕ್ಟರ್ ರುಕ್ಸಾನಾ ಹೊರಪೇಟ, ಅನೇಕ ಊರಿನ ಗ್ರಾಮಸ್ಥರು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿಗಾರರು ಎಂಬಿ ಮನಗೂಳಿ, ವಿವಾ ನ್ಯೂಸ್.
ಮಾತೃ ಸೇವಾ ಸಂಘದ ಅಧ್ಯಕ್ಷರಾದಂಥ ಶ್ರೀ ನಮ್ಮ ಸ್ನೇಹಿತರಾದಂಥ ಸುಧಾಕರ್ ಅಡಕಿಯವರು ತಮ್ಮ ತಾಯಿಯ ಒಂದು ಪುಣ್ಯಸ್ಮರಣೆಯ ನೆನಪಿಗಾಗಿ ಈ ನಮ್ಮ ಆಸ್ಪತ್ರೆಗೆ ಎರಡು ಜಂಬೋ ಸಿಲಿಂಡರ್ಗಳನ್ನು ತಂದು ನೀಡುತ್ತಿದ್ದು ಬಹಳ ಸಂತೋಷಕರ ವಿಚಾರ. ಅದಲ್ಲದೆ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಹಲವಾರು ಸಲ ನಾವು ಇಲ್ಲಿ ಸೀರಿಯಸ್ ಪೇಷಂಟ್ ತೊಗೊಂಡ್ ಬಂದಾಗ ಎಷ್ಟೋ ಸಲ ಆಕ್ಸಿಜನ್ ಕೊರತೆಯಿಂದ ಸುಮಾರು ಎರಡು ಮೂರು ಸಾವುಗಳು ನಮ್ಮ ಊರಲ್ಲಿ ಆಗಿದೆ. ಆ ವಿಚಾರವಾಗಿ ನಾವು ಸುಮಾರು ಸಲ ಹೋರಾಟಗಳಾಗಿದೆ. ಅದರಲ್ಲಿ ಸುಧಾಕರ್ ಅವರು ಕೂಡ ಭಾಗಿಯಾಗ್ತಿದ್ರು. ಎಲ್ಲರೂ ಸೇರಿ ಏನ್ ಮಾಡ್ತಿದ್ದೇವೆ ಅಂತಂದ್ರೆ, ಏನಾರ ಮಾಡಿ ನಾವೇ ಪಟ್ಟಿ ಹಾಕಿ ಅನ್ನೋದು ಇಲ್ಲಿ ಸಿಲಿಂಡರ್ಗಳನ್ನು ಕೊಡೋಣ ಅನ್ನತಕ್ಕಂಥ ವಿಚಾರದಲ್ಲಿ ಎಲ್ಲರೂ ಇರ್ಬೇಕಾದ್ರೆ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ಹೇಳಿದ್ರೆ ಇಲ್ಲಿ ಈಗ ತಾನೇ ಅವರು ನಮ್ಮೂರ ಹಿರಿಯರಾದಂಥ ಮಲ್ಕಾಜಪ್ಪ ಗೌಡ ಅಂತಕ್ಕಂಥವ್ರು ಮೊನ್ನೆ ಬಂದಾಗ ಆಕ್ಸಿಜನ್ ಕೊರತೆ ಇದ್ದಾಗ ನಾವು ಬೇರೆ ಆಂಬುಲೆನ್ಸ್ ಇಂದ ತರಿಸ್ತಾ ಇದು ಮಾಡ್ಬೇಕಂದಾಗ ತಾಳಿಗುಡಿಯಿಂದ ಫೋನ್ ಮಾಡಿ ನಮ್ಮ ಆಂಬುಲೆನ್ಸ್ ಬರ್ಬೇಕಾದ್ರೆ ಸುಮಾರು 1 ಗಂಟೆಗಳ ಕಾಲ ಲೇಟ್ ಆಯ್ತು. ಅದೇ ಸಿಲಿಂಡರ್ ಇಲ್ಲಿ ಇತ್ತು ಅಂತಂದಾಗ ಆ ಜೀವ ಇಲ್ಲೇ ಏನು ಮುಂದಿನ ಚಿಕಿತ್ಸೆಯನ್ನು ಆಗ್ತಿತ್ತು ಅನ್ನೋ ಉದ್ದೇಶದಿಂದ ಅವತ್ತು ಸುಧಾಕರ್ ಅವರು ವಿಚಾರ ಮಾಡಿದ್ದೆ. ನಾ ಪ್ರತಿ ವರ್ಷ ಕೂಡ ತಾಯಿಯ ಸ್ಮರಣೆಯಾಗಿ ಒಂದು 200-300 ಸಸಿಗಳನ್ನು ಪ್ರತಿ ವರ್ಷ ಕೂಡ ಕೊಡ್ತಾ ಬಂದಿದ್ದೀನಿ. ಈ ಸಲ ಏನಾರ ಮಾಡ್ಬೇಕಂತಂದ್ರ ಆಕ್ಸಿಜನ್ ಆ ಗಿಡ ದೊಡ್ಡದಾಗಿ ಕೊಡೋದಕ್ಕಿಂತ ಮುಂಚೆನೆ ನಾ ಇಲ್ಲಿ ಬರ್ತಕ್ಕಂಥ ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲೇ ಆಕ್ಸಿಜನ್ ಒಂದೆರಡು ಸಿಲಿಂಡರ್ಗಳನ್ನು ತಂದು ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಅವತ್ತೇ ವಿಚಾರ ಮಾಡಿ ಇವತ್ತು ತಾಯಿಯ ಪುಣ್ಯಸ್ಮರಣೆ ದಿವಸ ತಂದು ಎರಡು ಸಿಲಿಂಡರ್ಗಳನ್ನ ಇವತ್ತು ನಮ್ಮ ಕೊಡುಗೆಯಾಗಿ ನಮ್ಮ ಆಸ್ಪತ್ರೆಗೆ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ.